ರಾಜನು 6 ಸಮಸ್ಯೆಗಳನ್ನು ಪರಿಹರಿಸುವುದರಲ್ಲಿ ವಿವೇಕಿಯಾಗಿರಬೇಕು. ಬಲಶಾಲಿಯಾದ ಶತ್ರುವಿನೊಡನೆ ಸಂಧಿ ಮಾಡಿಕೊಳ್ಳುವುದು, ಸಮಾನ ಬಲದೊಂದಿಗೆ ಯುದ್ಧ ಮಾಡುವುದು, ದುರ್ಬಲನಾದವನ ರಾಜ್ಯವನ್ನು ಜಯಿಸುವುದು, ಈ ಮೂವರಲ್ಲಿ ವಿವೇಚನಾಯುಕ್ತವಾದ ತೀರ್ಮಾನವನ್ನು ತೆಗೆದುಕೊಳ್ಳಬೇಕು. ತಾನು ದುರ್ಬಲನಾಗಿದ್ದರೆ ಕೋಟೆಯಲ್ಲಿ ರಕ್ಷಣೆ ಪಡೆಯಲು ಸಿದ್ಧನಾಗಿರಬೇಕು. ಶತ್ರು ರಾಜ್ಯದ ಅಧಿಕಾರಿಗಳಲ್ಲಿ ಪರಸ್ಪರ ಅಭಿಪ್ರಾಯ ಭೇದವನ್ನು ಹುಟ್ಟುಹಾಕುವುದು ರಾಜನಾದವನ ಮುಖ್ಯವಾದ ಕೆಲಸ. ಚತುರರಾದ ಗೂಢಾಚಾರರ ಮೂಲಕ ಶತ್ರು ರಹಸ್ಯಗಳನ್ನು ಯಾವಾಗಲೂ ಅನ್ವೇಷಣೆ ಮಾಡಿಸುತ್ತಿರಬೇಕು. ಶತ್ರುವಿನ ಕಡೆಯ ಮುಖ್ಯರನ್ನು ಧನದಾಸೆ ತೋರಿಸಿಯೋ ಇತರ ಪ್ರಲೋಭನೆಗಳಿಂದಲೋ ತನ್ನ ಕಡೆಗೆ ಸೆಳೆದುಕೊಳ್ಳುತ್ತಿರಬೇಕು. ರಾಜನ ಭಾಷಣವು ಯಾವಾಗಲೂ ಪ್ರಿಯವಾದುದಾಗಿರಬೇಕು. ತನ್ನಂತೆಯೇ ಸ್ವಭಾವವುಳ್ಳ ಉತ್ತಮ ಗುಣಶೀಲರನ್ನು ಹತ್ತಿರವಿಟ್ಟುಕೊಂಡಿರಬೇಕು. ರಾಜನಿಗೂ ಇಂತಹ ಅಧಿಕಾರಿಗಳಿಗೂ ಇರುವ ವ್ಯತ್ಯಾಸವೆಂದರೆ ರಾಜನ ಶ್ವೇತಛತ್ರ ಮಾತ್ರವೇ ಎನಿಸುವಂತಿರಬೇಕು. ಪ್ರಜೆಗಳು ತನ್ನ ತಂದೆಯ ಮನೆಯಲ್ಲಿದ್ದಂತೆ ಸುಖಿಗಳು ಸ್ವತಂತ್ರರೂ ಆಗಿದ್ದರೆ ಆ ರಾಜನು ಉತ್ತಮವೆನಿಸುವನು. ಅಂತಹ ಪ್ರಜೆಗಳು ಶಾಂತರೂ ತೃಪ್ತರೂ ಆಗಿದ್ದು ದುಷ್ಟತನ, ಆಡಂಬರ, ಅಪ್ರಮಾಣಿಕತೆ, ಅಸೂಯೆ ಇತ್ಯಾದಿಗಳಿಂದ ಮುಕ್ತರಾಗುವರು. ಯುಧಿಷ್ಠಿರ, ಬ್ರಹ್ಮಚರ್ಯಗಿಂತಲೂ ಮಿಗಿಲಾದದ್ದು ಯಾವುದು? ಅತ್ಯುತ್ತಮ ಮೌಲ್ಯ ಹಾಗೂ ಅತ್ಯುತ್ತಮ ಶುದ್ಧತೆ ಎಂದರೆ ಯಾವುವು? ಭೀಷ್ಮ, ಮದ್ಯ ಮಾಂಸಗಳಿಂದ ದೂರವಿರುವುದು ಬ್ರಹ್ಮಚರ್ಯಗಿಂತಲೂ ಮಿಗಿಲು. ರುಜುತ್ವವೇ ಅತ್ಯುತ್ತಮ ಮೌಲ್ಯ, ರುಜುತ್ವಮೇ ಅತ್ಯುತ್ತಮ ಶುದ್ಧತೆ. ಯುಧಿಷ್ಠಿರ, ಧರ್ಮವನ್ನು ಯಾವಾಗ ಆಚರಿಸಬೇಕು? ಅರ್ಥವನ್ನು ಯಾವಾಗ ಗಳಿಸಬೇಕು? ಕಾಮದಲ್ಲಿ ಯಾವಾಗ ನಿರತನಾಗಿರಬೇಕು? ಭೀಷ್ಮ, ಜೀವನದ ಮೊದಲ ಭಾಗದಲ್ಲಿ ಮನುಷ್ಯನು ಅರ್ಥವನ್ನು ಗಳಿಸಬೇಕು. ಎರಡನೇ ಭಾಗದಲ್ಲಿ ರುಜು ಜೀವನವನ್ನು ನಡೆಸಬೇಕು. ಅನಂತರ ಸುಖಗಳನ್ನು ಅನುಭವಿಸಬೇಕು. ಆದರೆ ಈ ಮೂರು ಕಾಲಗಳಲ್ಲಿಯೂ ಅವುಗಳಿಗೆ ಅಂಟಿಕೊಂಡಿರಬಾರದು. ಜೀವನದ ಕೊನೆಯ ಗುರಿ ಮೋಕ್ಷವಾಗಿರಬೇಕು. ಯುಧಿಷ್ಠಿರ, ಮಾನವನ ನಿಜವಾದ ಗೆಳೆಯನಾರು? ತಂದೆ ತಾಯಿಗಳೇ, ಮಗನೇ, ಗುರುವೇ, ಬಂಧುವೇ, ಮಿತ್ರನೇ? ಸತ್ತಾಗ ದೇಹವನ್ನು ಮರದ ತುಂಡಿನಂತೆ ಅಥವಾ ಮಣ್ಣಿನ ಹೆಂಟೆಯಂತೆ ಬಿಸಾಡುವರು. ಯಾವ ಗೆಳೆಯನು ಮನುಷ್ಯನನ್ನು ಸತ್ತಾಗಲೂ ಅನುಸರಿಸುವವನು? ಭೀಷ್ಮ, ಈ ಸುಂದರ ಪ್ರಪಂಚಕ್ಕೆ ಮಾನವನು ಬರುವುದು ಏಕಾಂಗಿಯಾಗಿ, ಏಕಾಂಗಿಯಾಗಿಯೇ ಅದನ್ನವನು ಬಿಟ್ಟು ಹೋಗಬೇಕು. ಜೀವನ ಯಾತ್ರೆಯಲ್ಲಿ ಮಾನವನಿಗೆ ಯಾರೊಬ್ಬರೂ ಜೊತೆಗಾರರಿಲ್ಲ. ನೀನು ಹೇಳಿದ ತಂದೆ ತಾಯಿಗಳು, ಬಂಧು ಮಿತ್ರರು, ಗುರು ಹಿರಿಯರು ಎಲ್ಲರೂ ಸತ್ತೊಡನೆ ಮುಖ ತಿರುಗಿಸುವವರೇ. ನೀನು ಬಿಟ್ಟು ಹೋಗುವ ಶರೀರದ ಮೇಲೆ ಅವರಿಗೆ ಯಾವ ಆಸಕ್ತಿಯೂ ಉಳಿಯದು. ಧರ್ಮ ಅಥವಾ ರುಜುತ್ವವೊಂದೇ ಸಾವಿನ ನಂತರವೂ ಮಾನವನ ಜೊತೆಗೆ ಬರುವುದು. ಆದ್ದರಿಂದ ಮಾನವನು ಅವನ್ನೇ ಆಶ್ರಯಿಸಬೇಕು. ಯುಧಿಷ್ಠಿರ, ಈ ಲೋಕದಲ್ಲಿ ಎಲ್ಲರಿಗೂ ಏಕಮಾತ್ರ ಆಶ್ರಯವಾದ ನಮ್ಮ ಅಭಿಲಾಷೆಗಳನ್ನೆಲ್ಲ ಪೂರೈಸಬಲ್ಲ ಒಬ್ಬ ದೇವನಿರುವನೇ? ಯಾವ ಧರ್ಮವು ಎಲ್ಲ ಧರ್ಮಗಳಿಗಿಂತಲೂ ಮೇಲಾದುದು? ಯಾವ ಮಂತ್ರವು ಮನುಷ್ಯನನ್ನು ಪುನರ್ಜನ್ಮದ ಬಂಧನದಿಂದ ಬಿಡಿಸಬಲ್ಲದು? ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.